ಅನರ್ಹರನ್ನು ಪತ್ತೆ ಹಚ್ಚಿ ಅವ್ರನ್ನ ಈ BPL ಕಾರ್ಡ್ಗಳಿಂದ ತೆಗೆದಾಕಿ ಅಂತ ಹೇಳಿದ್ದೀನಿ. ಅದಕ್ಕೆ ನಾನು ಏನು ಹೇಳಿದ್ದೀನಿ ಅಂತಂದರೆ, ನೀವು ಅರ್ಹರಿಗೆ ಕೊಡಿ, ಯಾರು ಎಲಿಜಿಬಲ್ ಇದ್ದಾರೆ ಅವ್ರಿಗೆ ಕೊಡಬೇಕು, ಯಾರು ಇನ್ಎಲಿಜಿಬಲ್ ಇದ್ದಾರೆ ಅವ್ರನ್ನ ತೆಗೆದಾಕಿ ಅಂತ ಹೇಳಿ.
ಸ್ನೇಹಿತರೆ, ನೋಡಿದ್ರಲ್ಲ, ಸಿಎಂ siddarmaiah ಅವರು ಒಂದು ತಿಂಗಳ ಹಿಂದೆ ಮಾತಾಡಿರುವಂತದ್ದು. ahara elakheಯ ಅಧಿಕಾರಿಗಳಿಗೆ ಒಂದು ಸೂಚನೆಯನ್ನ ಕೊಟ್ಟರು, ಯಾರು ಅನರ್ಹರು ಇದ್ದಾರೆ ಅಂತವರನ್ನ cancel ಮಾಡಿ, ಸೊ ಅವರಿಗೆ BPL ಅಂತವರ BPL ಕಾರ್ಡ್ಗಳನ್ನ cancel ಮಾಡಿ ಅವರಿಗೆ ಕೊಡೋದು ಯಾವುದೇ ರೀತಿಯಾದಂತಹ ಸೌಲಭ್ಯವನ್ನ ಕೊಡೋದು ಬೇಡ ಅಂತ ಇಲ್ಲಿ ಸಿಎಂ siddarmaiah ಅವರು ahara elakheಯ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಅವತ್ತಿನಿಂದ ಇಲ್ಲಿವರೆಗೂ ಕೂಡ ahara elakhe ಯಾರಿಗೂ ಗೊತ್ತಿಲ್ಲದ ರೀತಿಯಲ್ಲಿನೇ ಅನರ್ಹರ BPL ಕಾರ್ಡ್ಗಳನ್ನ ಹಾಗೇನೆ ಅಂತ್ಯೋದಯ ಕಾರ್ಡ್ಗಳನ್ನು ಕೂಡ cancel ಮಾಡ್ತಾ ಬರ್ತಾ ಇದ್ದಾರೆ. ಇದು ಯಾರು ಅನರ್ಹರು BPL card ಅನ್ನ ಪಡ್ಕೊಂಡಿದ್ದಾರೆ ಅವ್ರಿಗೆಲ್ಲ ಒಂದ್ ರೀತಿ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ 12 ಲಕ್ಷ BPL ಕಾರ್ಡ್ಗಳು ರದ್ದಾಗುವಂತ ಸಾಧ್ಯತೆ ಇದೆ ಅಂತ ಮಾಹಿತಿ ಇದೆ. ಸಾಕಷ್ಟು ಜನ ಅನರ್ಹರು BPL ration ಕಾರ್ಡ್ಗಳನ್ನ ಪಡ್ಕೊಂಡಿದ್ದಾರೆ. ಸೊ BPL ration ಕಾರ್ಡ್ಗಳನ್ನ ಪಡ್ಕೊಂಡಿರೋದಲ್ಲದೆ ಅದರಿಂದ ಅನ್ನಭಾಗ್ಯ ಯೋಜನೆ ಹಣ ಮತ್ತೆ ಅಕ್ಕಿನೂ ಕೂಡ ತಗೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ gruha lakshmi ಯೋಜನೆ ಹಣವನ್ನು ಕೂಡ ಪ್ರತಿ ತಿಂಗಳು ಪಡ್ಕೊಂತಾ ಇದ್ದಾರೆ. ಸೊ ಹಾಗೇನೆ ಸರ್ಕಾರದಿಂದ ಸಿಗುವಂತಹ ಎಲ್ಲ ಸೌಲಭ್ಯಗಳನ್ನು ಕೂಡ ಅನರ್ಹರು ಕೂಡ ಪಡ್ಕೊಂತಿರುವಂತದ್ದು ಸರ್ಕಾರದ ಗಮನಕ್ಕೆ ಬಂದಿರುವಂತದ್ದು. ಸೊ ಹಾಗಾಗಿ ಸಿಎಂ siddarmaiah ಅವರು ಈ ರೀತಿಯಾಗಿರುವಂತಹ ಸೂಚನೆಯನ್ನ ಬಹಳ ದಿನಗಳ ಹಿಂದೆನೆ ಕೊಟ್ಟಿದ್ರು. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಇನ್ ಮುಂದೆನೂ ಕೂಡ ನಡೆಯುತ್ತೆ ಈ ಒಂದು ಅನರ್ಹರ BPL ಕಾರ್ಡ್ಗಳನ್ನ cancel ಮಾಡುವಂತದ್ದು. ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ 12 ಲಕ್ಷ BPL ration ಕಾರ್ಡ್ಗಳು ರದ್ದಾಗುವಂತಹ ಸಾಧ್ಯತೆ ಇದೆಯಂತೆ. ahara elakhe ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ಸುಮಾರು 12 ಲಕ್ಷಕ್ಕಿಂತ ಹೆಚ್ಚಿನ BPL ಕಾರ್ಡ್ಗಳು ಅಂದ್ರೆ ರೇಷನ್ ಕಾರ್ಡ್ಗಳು ರದ್ದಾಗುವಂತಹ ಸಾಧ್ಯತೆ ಇದೆ ಅಂತೆ. ಇದರಲ್ಲಿ ಅಂತ್ಯೋದಯ ಕಾರ್ಡ್ಗಳು ಕೂಡ ಸೇರಿದ್ದಾವಂತೆ. ಸೊ ಈ ಒಂದು 12 ಲಕ್ಷ ಏನು BPL card ration card ಏನೋ ರದ್ದಾದ್ರೆ ಸರ್ಕಾರಕ್ಕೆ ಏನಿಲ್ಲ ಅಂತಂದ್ರು 1400ರಿಂದ 1500 ಕೋಟಿ ರೂಪಾಯಿವರೆಗೂ ಉಳಿತಾಯ ಆಗುತ್ತಂತೆ. ಯಾವುದ್ರಲ್ಲಿ ಉಳಿತಾಯ ಆಗುತ್ತೆ ಅಂತ ನೋಡೋದಾದ್ರೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಹಾಗೇನೆ gruha lakshmi ಯೋಜನೆ ಅಡಿಯಲ್ಲಿ. ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ 1200 ಕೋಟಿ ರೂಪಾಯಿ ಉಳಿತಾಯ ಆಗುವಂತ ಸಾಧ್ಯತೆ ಇದೆಯಂತೆ. ಹಾಗೇನೆ gruha lakshmi ಯೋಜನೆ ಅಡಿಯಲ್ಲಿ 250 ಕೋಟಿ ರೂಪಾಯಿ ಉಳಿತಾಯವಾಗುವಂತ ಸಾಧ್ಯತೆ ಇದೆ ಅಂತೆ. ಟೋಟಲ್ ಆಗಿ 1400ರಿಂದ 1500 ಕೋಟಿ ರೂಪಾಯಿ ಉಳಿತಾಯವಾಗುವಂತ ಸಾಧ್ಯತೆ ಇದೆ ಅಂತ ಇಲ್ಲಿ ಲೆಕ್ಕಾಚಾರ ಹಾಕಿರುವಂತದ್ದು. ಯಾಕಂದ್ರೆ ಅನ್ನಭಾಗ್ಯ ಯೋಜನೆಯ ಉಚಿತ ಅಕ್ಕಿ ಮತ್ತೆ ಉಚಿತ ಹಣವನ್ನ ಪಡೆಯೋದಕ್ಕೆ ಹಾಗೇನೆ gruha lakshmi ಯೋಜನೆಯ ಹಣವನ್ನ ಪಡೆಯೋದಕ್ಕೆ ರೇಷನ್ ಕಾರ್ಡ್ ಕಂಪಲ್ಸರಿ ಬೇಕೇ ಬೇಕಾಗಿರುವಂತಹ ದಾಖಲೆ. ಅಂದ್ರೆ ರೇಷನ್ ಕಾರ್ಡ್ ಇರುವಂತವ್ರಿಗೆ ಮಾತ್ರ ಅನ್ನಭಾಗ್ಯ ಯೋಜನೆ, gruha lakshmi ಯೋಜನೆಯ 2000 ರೂಪಾಯಿ ಹಣ ಸಿಗುವಂತದ್ದು. ಸೊ ಹಾಗಾಗಿ ರೇಷನ್ ಕಾರ್ಡ್ ಇಲ್ಲಿ cancel ಆಯ್ತು ಅಂತಂದ್ರೆ ಅವರಿಗೆ gruha lakshmi ಯೋಜನೆ ಹಣನೂ ಕೂಡ ಬರೋದು ಸ್ಟಾಪ್ ಆಗುತ್ತೆ, ಹಾಗೇನೆ ಅನ್ನಭಾಗ್ಯ ಯೋಜನೆ ಹಣನೂ ಕೂಡ ಬರೋದು ಸ್ಟಾಪ್ ಆಗುತ್ತೆ, ಅಕ್ಕಿನೂ ಕೂಡ ಬರೋದು ಸ್ಟಾಪ್ ಆಗುತ್ತೆ. ಇದರಿಂದ ಅನರ್ಹರು ಯಾರು BPL ration card ಗಳನ್ನ ಅಥವಾ ರೇಷನ್ ಕಾರ್ಡ್ ಗಳನ್ನ ಪಡ್ಕೊಂಡಿದ್ದಾರೆ ಅಂತವ್ರಿಗೆ ಒಂದ್ ರೀತಿ ಸರ್ಕಾರದಿಂದ ಶಾಕ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಎಂತವರ ಒಂದು ರೇಷನ್ ಕಾರ್ಡ್ ಗಳನ್ನ cancel ಮಾಡ್ತಾ ಇದ್ದಾರೆ, ಅನರ್ಹರು ಅಂದ್ರೆ ಯಾರು? ಸೊ ಇದ್ರ ಬಗ್ಗೆ ಇವಾಗ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ.
ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೂ ಕೂಡ ಬರುತ್ತೆ. ಇಲ್ಲಿ ಮೊದಲನೇದಾಗಿ ಬರುತ್ತೆ, ಆದಾಯ ತೆರಿಗೆಯನ್ನು ಯಾರು ಪಾವತಿ ಮಾಡ್ತಾ ಇರ್ತಾರೆ ಅಂತವರ ಒಂದು ರೇಷನ್ ಕಾರ್ಡ್ಗಳನ್ನು ಕೂಡ ಇಲ್ಲಿ cancel ಮಾಡ್ತಾ ಇದ್ದಾರೆ. ನೆಕ್ಸ್ಟ್, ಸರ್ಕಾರಿ ಮತ್ತೆ ಅರೆ ಸರ್ಕಾರಿ ನೌಕರರು, ಅಂದ್ರೆ ಗೌರ್ಮೆಂಟ್ ಕೆಲಸದಲ್ಲಿ ಗೌರ್ಮೆಂಟ್ ಎಂಪ್ಲಾಯಿ ಯಾರು ಇರ್ತಾರೆ ಸೊ ಅಂತವರ ರೇಷನ್ ಕಾರ್ಡ್ಗಳನ್ನು ಕೂಡ ಇಲ್ಲಿ cancel ಮಾಡ್ತಾ ಇದ್ದಾರೆ. ವಾರ್ಷಿಕವಾಗಿ 1.2 ಲಕ್ಷ ಅಂದ್ರೆ ಅವರ ಕುಟುಂಬದ ವಾರ್ಷಿಕ ಆದಾಯ, ನಿಮ್ಮ ಮನೆಯಲ್ಲಿ 4 ಜನ ಇರ್ಬೋದು, 2 ಇರ್ಬೋದು, 3 ಜನ ಇರ್ಬೋದು, ನಿಮ್ಮ ಮನೆಯ ಸದಸ್ಯರ ಎಲ್ಲ ಒಂದು ಕುಟುಂಬದ ವಾರ್ಷಿಕ ಆದಾಯ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ದುಡಿತಾ ಇದ್ದೀರಾ ಅವರ ಎಲ್ಲ ಒಂದು ಇನ್ಕಮ್ ಅನ್ನ ಟೋಟಲ್ ಮಾಡಿ ವಾರ್ಷಿಕವಾಗಿ ಎಷ್ಟು ಆದಾಯ ಬರುತ್ತೆ ಅದನ್ನ ಲೆಕ್ಕಾಚಾರ ಇಲ್ಲಿ ಮಾಡ್ತಾ ಇದ್ದಾರೆ. ಒಂದ್ ವೇಳೆ ನಿಮ್ಮ ಕುಟುಂಬದ ವಾರ್ಷಿಕ ಆದಾಯ ಏನಾದ್ರೂ 1,20,000ಕ್ಕಿಂತ ಒಂದು ವರ್ಷಕ್ಕೆ 1,20,000ಕ್ಕಿಂತ ಏನಾದ್ರೂ ಹೆಚ್ಚಿಗೆ ಇತ್ತು ಅಂತಂದ್ರೆ ಅಂತವರ ರೇಷನ್ ಕಾರ್ಡ್ಗಳನ್ನು ಕೂಡ, ಅಂದ್ರೆ BPL card, ಇಲ್ಲಿ APL ಬರಲ್ಲ, BPL ಕಾರ್ಡ್ಗಳನ್ನು ಕೂಡ ಇಲ್ಲಿ cancel ಮಾಡ್ತಾ ಇದ್ದಾರೆ. ಸೊ ಈ ಒಂದು ಆದಾಯ ಮಿತಿಯ ಬಗ್ಗೆ ಜನರಿಂದ ಭಾರಿ ಆಕ್ರೋಶ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಇಲ್ಲಿ ವರ್ಷಕ್ಕೆ 1,20,000 ರೂಪಾಯಿ ಆದಾಯಕ್ಕಿಂತ ಜಾಸ್ತಿ ಇರುವಂತವ್ರಿಗೆ BPL ಕಾರ್ಡ್ಗಳನ್ನು cancel ಮಾಡಿದ್ರೆ ದಿನಕ್ಕೆ ಒಬ್ಬ ವ್ಯಕ್ತಿ 500 ರೂಪಾಯಿ ದುಡಿದ್ರು ಕೂಡ ಅದು ತಿಂಗಳಿಗೆ 15,000 ರೂಪಾಯಿ ಆಗುತ್ತೆ. ಹಾಗೇನೆ ವರ್ಷಕ್ಕೆ 1,80,000 ರೂಪಾಯಿ ಆಗುತ್ತೆ. ಆದ್ರೆ ಸರ್ಕಾರ ಮಾತ್ರ ವರ್ಷಕ್ಕೆ 1,20,000 ರೂಪಾಯಿ ಆದಾಯ ಹೊಂದಿರುವಂತವರ ರೇಷನ್ ಕಾರ್ಡ್ಗಳನ್ನ cancel ಮಾಡ್ತಿರುವಂತದ್ದು ಸರಿನಾ ಅಂತ ಇಲ್ಲಿ ಜನರಿಂದ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಇಲ್ಲಿ ಕಾಮೆಂಟ್ ಮುಖಾಂತರ ತಿಳಿಸಬಹುದು. ಇಲ್ಲಿ ನನ್ನ ಪ್ರಕಾರ ಈ ಒಂದು ಆದಾಯ ಮಿತಿಯಲ್ಲಿ ಒಂದು ಬದಲಾವಣೆಯನ್ನ ಮಾಡಬೇಕಾಗುತ್ತೆ. ಯಾಕೆ ಅಂತಂದ್ರೆ ಸೊ ಇವಾಗ ನೋಡ್ಕೊಂಡ್ರೆ ಎಲ್ಲ ಒಂದು ವಸ್ತು ಮತ್ತು ಸೇವೆಗಳ ಬೆಲೆ ಇಲ್ಲಿ ಜಾಸ್ತಿ ಆಗಿರುವಂತದ್ದು, ಗೂಡ್ಸ್ ಅಂಡ್ ಸರ್ವಿಸ್ ಎಲ್ಲ ಒಂದು ಬೆಲೆನೂ ಕೂಡ ಜಾಸ್ತಿ ಆಗಿರುವಂತದ್ದು. ಇದರಿಂದ ಆ ವ್ಯಕ್ತಿ ಖರ್ಚನ್ನ ನಿಭಾಯಿಸೋದಕ್ಕೆ ಹೆಚ್ಚಿಗೆ ದುಡಿಲೇಬೇಕಾಗುತ್ತೆ. ಸೊ ಹಾಗಾಗಿ ಈ ಒಂದು ಆದಾಯ ಮಿತಿ ಏನಿದೆ ಅಂದ್ರೆ ವರ್ಷಕ್ಕೆ 1,20,000ಕ್ಕಿಂತ ಹೆಚ್ಚಿನ ಕುಟುಂಬದ ವಾರ್ಷಿಕ ಆದಾಯ ಇದ್ದಂತವ್ರಿಗೆ ಏನು BPL ಕಾರ್ಡ್ಗಳನ್ನ cancel ಮಾಡ್ತಾ ಬರ್ತಾ ಇದ್ದಾರೆ. ಈ ಒಂದು ಆದಾಯ ಮಿತಿ ಏನಿದೆ, ಈ ಒಂದು ಆದಾಯ ಮಿತಿಯನ್ನ ಸ್ವಲ್ಪ ಬದಲಾವಣೆಯನ್ನ ಮಾಡಬೇಕು ಅನ್ನುವಂಥದ್ದು ನನ್ನ ಒಂದು ಅಭಿಪ್ರಾಯ. ನಿಮ್ಮ ಪ್ರಕಾರ ಕುಟುಂಬದ ವಾರ್ಷಿಕ ಆದಾಯ ಎಷ್ಟು ನಿಗದಿ ಮಾಡಬೇಕು ಅನ್ನುವಂಥದ್ದನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ಯಾಕೆ ಅಂತಂದ್ರೆ ನಿಮ್ಮ ಒಂದು ಅಭಿಪ್ರಾಯ ತುಂಬಾ ಮುಖ್ಯ ಆಗುತ್ತೆ. ನೆಕ್ಸ್ಟ್ ಮೂರನೇದಾಗಿ ಅನರ್ಹರು ಯಾರು ಅಂತ ನೋಡಿದ್ರೆ 4 ವೀಲರ್ ಇದ್ದಂತವ್ರಿಗೆ, ಅಂದ್ರೆ ವೈಟ್ ಬೋರ್ಡ್ ಕಾರ್ ಇದ್ದಂತವ್ರಿಗೆ, 4 ವೀಲರ್ ಇದ್ದಂತವ್ರಿಗೆ ರೇಷನ್ ಕಾರ್ಡ್ಗಳನ್ನ cancel ಮಾಡ್ತಾ ಬರ್ತಾ ಇದ್ದಾರೆ. ಮತ್ತೆ ಮನೆ ಬಾಡಿಗೆ ಕೊಟ್ಟಿರೋರು ಕೂಡ ಅನರ್ಹರು ಅಂತ ಇಲ್ಲಿ ಸರ್ಕಾರ ಪರಿಗಣನೆ ಮಾಡ್ತಾ ಇದೆ. ಸೊ ಹಾಗಾಗಿ ಮನೆ ಬಾಡಿಗೆ ಕೊಟ್ಟಿದ್ರು ಕೂಡ ಅವರ ಒಂದು ರೇಷನ್ ಕಾರ್ಡ್ ಅಂದ್ರೆ BPL card cancel ಆಗುವಂತ ಸಾಧ್ಯತೆ ಇದೆ. ಜಮೀನು ಇದ್ದವರು ಅಂದ್ರೆ 7.5 ಎಕರೆಗಿಂತ ಹೆಚ್ಚಿನ ಜಮೀನು ಇದ್ದಂತವ್ರಿಗೂ ಕೂಡ BPL ration card ಗಳನ್ನ cancel ಮಾಡ್ತಾ ಇದ್ದಾರೆ. ಆ ಒಂದು ಜಮೀನು ಒಣ ಅಥವಾ ನೀರಾವರಿ ಭೂಮಿ ಆಗಿದ್ರು ಕೂಡ. ಇದಿಷ್ಟು ಅನರ್ಹರ ಲಿಸ್ಟ್ ಗೆ ಬರುವಂತವ್ರು, ಅಂದ್ರೆ ಇಂಥವರ ಒಂದು ರೇಷನ್ ಕಾರ್ಡ್ಗಳು cancel ಆಗುತ್ತೆ. ಇಲ್ಲಿ ಮುಖ್ಯವಾಗಿ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಹಾಗೇನೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಒಂದು ರೀತಿ ಶಾಕ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ BPL ration card cancel ಆಯ್ತು ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣನೂ ಸಿಗೋದಿಲ್ಲ, ಅನ್ನಭಾಗ್ಯ ಯೋಜನೆನೂ ಕೂಡ ಸಿಗೋದಿಲ್ಲ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ತೆರಿಗೆ ಪಾವತಿ ಮಾಡ್ತಾ ಇರೋರು ಕೂಡ ಗೃಹಲಕ್ಷ್ಮಿ ಯೋಜನೆ ಲಾಭವನ್ನ ಪಡಿತಾ ಇರೋದು ಸರ್ಕಾರದ ಗಮನಕ್ಕೆ ಬಂದಿರುವಂತದ್ದು. ಸೊ ಹಾಗಾಗಿ ಇಲ್ಲಿ ಸಾವಿರಾರು ಆ ಒಂದು ಅಪ್ಲಿಕೇಶನ್ ರಿಜೆಕ್ಟ್ ಮಾಡಿರುವಂತದ್ದು, ಅಂತವ್ರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ ಮುಂದೆ ಬರೋದಿಲ್ಲ ಅಂತ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಹೇಳಿದ್ರು. ಇದರ ಜೊತೆಯಲ್ಲಿ 12 ಲಕ್ಷಕ್ಕಿಂತ ಹೆಚ್ಚಿನ BPL ration ಕಾರ್ಡ್ಗಳು cancel ಆಗುವಂತ ಸಾಧ್ಯತೆ ಇರೋದ್ರಿಂದ ಇವರೆಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಕೈ ತಪ್ಪುವಂತಹ ಸಾಧ್ಯತೆ ಇದೆ. ಅಂದ್ರೆ ಅವ್ರಿಗೆ ಇನ್ ಮುಂದೆ ಹಣ ಬರೋದಿಲ್ಲ. ಇದು ಮಹಿಳೆಯರಿಗೆ ಒಂದ್ ರೀತಿ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ನಿಮ್ಮ ಒಂದು BPL ration card cancel ಆಗಿದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡೋದು ಹೇಗೆ ಅಂತ ನಿಮ್ಗೆ ಹಲವಾರು ವಿಡಿಯೋಸ್ಗಳಲ್ಲಿ, ಕಳೆದ ವಿಡಿಯೋಸ್ಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಬೇಕು ಅಂದ್ರೆ ಕಾಮೆಂಟ್ ಮಾಡಿ, ಸೊ ಅದಕ್ಕೆ ಸಪರೇಟ್ ಆಗಿರುವಂತಹ ವಿಡಿಯೋವನ್ನ ಮಾಡ್ತೀನಿ. ಇದಿಷ್ಟು BPL ration card ಬಗ್ಗೆ ಇರುವಂತಹ ಲೇಟೆಸ್ಟ್ ಅಪ್ಡೇಟ್ ಆಗಿರುವಂತದ್ದು. ನೆಕ್ಸ್ಟ್ ರೇಷನ್ ಕಾರ್ಡ್ ಇರುವಂತವರು ಆಗಸ್ಟ್ 31ನೇ ತಾರೀಕಿನ ಒಳಗಡೆ eKYC ಅನ್ನ ಕಡ್ಡಾಯವಾಗಿ ಮಾಡಿಸಲೇಬೇಕು ಅಂತ ಇಲ್ಲಿ ahara elakhe ತಿಳಿಸಿರುವಂತದ್ದು. ಸೊ ಇನ್ನು ಕೇವಲ 3 ದಿನಗಳು ಬಾಕಿ ಇರುವಂತದ್ದು, ಅಂದ್ರೆ ಇವತ್ತು ಸೇರ್ಕೊಂಡ್ರೆ 3 ದಿನಗಳು ಬಾಕಿ ಇರುವಂತದ್ದು. ಯಾರಾದ್ರೂ eKYC ಅನ್ನ ಕಡ್ಡಾಯವಾಗಿ ಮಾಡಿಸಿಲ್ಲ ಅಂತಂದ್ರೆ ಕಡ್ಡಾಯವಾಗಿ ಎಲ್ಲರೂ ಕೂಡ ಮಾಡಿಸ್ಲೇಬೇಕು. ಅಂದ್ರೆ ನಿಮ್ಮ ಮನೆಯಲ್ಲಿ ಯಾರು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡಿತಾ ಇರ್ತಾರಲ್ಲ, ಮತ್ತೆ ಅನ್ನಭಾಗ್ಯ ಯೋಜನೆ ಹಣವನ್ನ ಪಡಿತಾ ಇರ್ತಾರಲ್ಲ, ಸೊ ಅವರಿಗೆ ಮಾತ್ರ eKYC ಅನ್ನ ಮಾಡಿಸೋದಲ್ಲ. eKYC ಮಾಡಿಸೋದು ಅಂತಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸುವಂತದ್ದು. ಸಿಂಪಲ್, ಓಕೆನಾ? ಸೊ ಇದನ್ನ ಆಗಸ್ಟ್ 31ನೇ ತಾರೀಕಿನ ಒಳಗಡೆ ಮಾಡಿಸ್ಬೇಕು ಅಂತ ಇಲ್ಲಿ ಇಲಾಖೆ ತಿಳಿಸಿರುವಂತದ್ದು. ಸೊ ಹಾಗಾಗಿ ಯಾರಾದ್ರೂ ಮಾಡಿಸಿಲ್ಲ ಅಂತಂದ್ರೆ ಎಲ್ಲರೂ ಕೂಡ ನಿಮ್ಮ ರೇಷನ್ ಕಾರ್ಡಿನಲ್ಲಿರುವಂತಹ ಎಷ್ಟು ಜನ ಇದ್ದಾರೆ, ನಿಮ್ಮ ಒಂದು ರೇಷನ್ ಕಾರ್ಡಿನಲ್ಲಿ ಎಷ್ಟು ಜನರ ಹೆಸರು ಇದೆ, ಆ ಎಲ್ಲರೂ ಕೂಡ eKYC ಕಡ್ಡಾಯವಾಗಿ ಮಾಡಿಸ್ಲೇಬೇಕು. ಎಲ್ಲಿ ಮಾಡಿಸೋದು ಅಂತ ನೀವು ಕೇಳೋದಾದ್ರೆ, ನೀವು ರೇಷನ್ ಅನ್ನ ಪಡ್ಕೊಂತಿರಲ್ಲ, ಅಂದ್ರೆ ನ್ಯಾಯಬೆಲೆ ಅಂಗಡಿಯಲ್ಲಿ ಈ ಒಂದು eKYC ಅನ್ನ ಮಾಡಿ ಕೊಡ್ತಾರೆ. ನೀವು ಅಲ್ಲಿ ಹೋಗಿ eKYC ಅನ್ನ ಅಪ್ಡೇಟ್ ಮಾಡಿಸ್ಬೇಕು. ನಮ್ಮ ಮನೆಯ ಎಲ್ಲಾ ಸದಸ್ಯರ eKYC ಆಗಿದೆಯಾ ಇಲ್ವಾ ಅದನ್ನ ಚೆಕ್ ಮಾಡೋದು ಹೇಗೆ ಅಂತ ನಿಮ್ಗೆ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೀವೇನಾದ್ರೂ ಆ ಒಂದು ವಿಡಿಯೋವನ್ನ ನೋಡಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಆ ಒಂದು ವಿಡಿಯೋದ ಲಿಂಕ್ ಅನ್ನ ಕ್ಲಿಕ್ ಮಾಡಿ ನೀವು eKYC ಆಗಿದೆಯಾ ಇಲ್ವಾ ಚೆಕ್ ಮಾಡೋದು ಹೇಗೆ ಅಂತ ಅಲ್ಲಿ ನಿಮ್ಗೆ ತುಂಬಾ ಈಸಿಯಾಗಿ ತಿಳಿಸ್ಕೊಟ್ಟಿದ್ದೀನಿ. ಇದಿಷ್ಟು ಸರ್ಕಾರದಿಂದ ರೇಷನ್ ಕಾರ್ಡ್ ಇರುವಂತವ್ರಿಗೆ ಸದ್ಯಕ್ಕೆ ಇರುವಂತಹ ಅಪ್ಡೇಟು. ಇದೇ ರೀತಿಯಾದಂತಹ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.